ಶ್ಲೋಕ 36ರಿಂದ 45ರವರೆಗೆ. ಮೊದಲು 36ರಿಂದ 40ರವರೆಗೆ 5 ಶ್ಲೋಕನ ಓದಿ ಹೇಳ್ತಾ ಹೋಗ್ತೀನಿ. ಆಮೇಲೆ ಒಂದೊಂದೇ ಶ್ಲೋಕನ ಬಿಡಿ ಬಿಡಿಯಾಗಿ ನಿಮಗೆ ಓದಿ ಹೇಳ್ತೀನಿ. ಶ್ಲೋಕ 36ರಿಂದ 40ರವರೆಗೆ 5 ಶ್ಲೋಕ ಈಗ ಹೇಳ್ತಾ ಇದ್ದೀನಿ. ಮೂಲ ಮಂತ್ರಾತ್ಮಿಕಾ ಮೂಲ ಕೂಟತ್ರಯ ಕಲೇವರ ಕುಲಾಮೃತೈಕ ರಸಿಕಾ ಕುಲ ಸಂಕೇತ ಪಾಲಿನಿ ಕುಲಾಂಗನಾ ಕುಲಾಂತಸ್ಥ ಕೌಲಿನಿ ಕುಲಯೋಗಿನಿ ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ ಮೂಲಾಧಾರೈಕ ನಿಲಯ ಬ್ರಹ್ಮ ಗ್ರಂಥಿ ವಿಭೇದಿನಿ ಮಣಿಪೂರಾಂತರುದಿತ ವಿಷ್ಣು ಗ್ರಂಥಿ ವಿಭೇದಿನಿ ಆಜ್ಞಾಚಕ್ರಾಂತರಾಲಸ್ಥ ರುದ್ರ ಗ್ರಂಥಿ ವಿಭೇದಿನಿ ಸಹಸ್ರಾರಾಂಬುಜಾರೂಢ ಸುಧಾಸಾರಾಭಿವರ್ಷಿಣಿ ತಟಿಲ್ಲತಾ ಸಮರುಚಿ ಷಟ್ಚಕ್ರೋಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸತಂತುತನೀಯಸಿ. ಮೂಲ ಮಂತ್ರಾತ್ಮಿಕ ಮೂಲಕೂಟ ತ್ರಯಕಲೇವರ ಕುಲಾಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ. ಇವಾಗ ಈ ವಾಕ್ಯವನ್ನ ಬಿಡಿ ಬಿಡಿಯಾಗಿ ಹೇಳ್ತಾ ಹೋಗ್ತೀನಿ, ಬಿಡಿ ಬಿಡಿ ಮಾಡ್ತಾ. ಮೂಲ ಮಂತ್ರಾತ್ಮಿಕ, ಮೂಲ ಮಂತ್ರಾತ್ಮಿಕ, ಮೂಲ ಮಂತ್ರಾತ್ಮಿಕ ಹೇಳಬಹುದು. ಇಲ್ಲ ಅಂದ್ರೆ ಕೆಲವೊಬ್ಬರಿಗೆ ನಾಲ್ಗೆ ಹೊರಳ್ತಾ ಇರಲ್ಲ, ಅಂತವರಿಗೆ ಬೇಕಿದ್ರೆ ನಿಮಗೆ ಟಫ್ ಆಗ್ತೈತಿ ಅನ್ನೋ ಹಂಗಿದ್ರ ನೀವು ಮಂತ್ರ ಅಲ್ಲಿ ಒಂದು ಗೆರೆ ಎಳೆದ್ಬಿಟ್ಟು ಮತ್ತು ತ್ಮಿಕ ಅಲ್ಲಿ ಒಂದು ಗೆರೆನ ಹಾಕೋಬಹುದು. ಮೂಲ ಮಂತ್ರ ಆತ್ಮಿಕ ಮೂಲ ಕೂಟ ತ್ರಯಕ ತ್ರಯಕ ಲೇವರ ಮೂಲ ಮಂತ್ರಾತ್ಮಿಕ ಮೂಲ ಕೂಟ ತ್ರಯಕ ಲೇವರ. ಇದನ್ನ ನಾವು ಕೂಡಿಸಿ ಹೇಳಿದಾಗ ಮೂಲ ಮಂತ್ರಾತ್ಮಿಕ ಮೂಲ ಕೂಟ ತ್ರಯಕ ಲೇವರ ಆ ಥರ. ನೆಕ್ಸ್ಟ್ ಲೈನು ಕುಲಾಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ. ಕುಲಾಮೃತೈಕ ರಸಿಕ ಕುಲ ಮೃತೈ ಕುಲ ಮೃತೈಕ ರಸಿಕ ಕುಲ ಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ ಕುಲ ಸಂಕೇತ ಪಾಲಿನಿ ಕುಲಾಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ ಮೂಲ ಮಂತ್ರಾತ್ಮಿಕ ಮೂಲ ಕೂಟ ತ್ರಯಕಲೇವರ ಕುಲಾಮೃತೈಕ ರಸಿಕ ಕುಲ ಸಂಕೇತ ಪಾಲಿನಿ. ಶ್ಲೋಕ 37. ಕುಲಾಂಗನಾ ಕುಲಾಂತಸ್ಥ ಕೌಲಿನಿ ಕುಲಯೋಗಿನಿ ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ ಕುಲಾಂಗನ ಕುಲಾಂತಸ್ಥ, ಕುಲಾಂಗನ ಕುಲಾಂತಸ್ಥ, ಕುಲ ಅಂಗನ ಅಂಗನ ಕುಲಾಂಗನ. ಒಂದು ಶಬ್ದಕ್ಕೂ ನೀವು ಗೆರೆ ಹಾಕೋಬಹುದು, ಇಲ್ಲಾಂದ್ರೆ ಕುಲ ಅಂಗನ ಕುಲಾಂಗನ ಕುಲಾಂತಸ್ಥ ಕುಲ ಅಂತಸ್ಥ. ಓದುವಾಗ ಕೂಡ್ಸೆ ಓದಬೇಕು ನೀವು. ನಿಮ್ಗೆ ಓದಲಿಕ್ಕೆ ನಿಮ್ಮ ಉಚ್ಚಾರಣೆಗೆ ಸರಳವಾಗಿ ಸುಲಭವಾಗಿ ಆಗಲಿ ಅಂತಾನೆ ಇದನ್ನ ಎರಡೆರಡೇ ಶಬ್ದಗಳನ್ನ ನಾನು ಒಡೆದು ತೋರಿಸ್ತಾ ಇರೋದು. ಇಲ್ಲಿ ಕುಲಾಂಗನ ಅಂತ ನೀವು ಹಾಕೋಬಹುದು. ನಿಮಗೆ ಅದನ್ನು ಟಫ್ ಆಗ್ತೈತಿ ಅನ್ನೋರಿದ್ರೆ ಕುಲ ಅಲ್ಲಿ ಒಂದು ಗೆರೆ ಎಳೆದ್ಬಿಟ್ಟು ಅಂಗನ ಕುಲಾಂಗನ ನೀವು ಓದುವಾಗ ಮತ್ತ ಕುಲಂಗನ ಅಂತ ಓದ್ಬೇಡ್ರಿ. ಆ ಕುಲಾಂಗನ ಕುಲಾಂಗನ ಕುಲಾಂತಸ್ಥ ಕೌಲಿನಿ ಕುಲಯೋಗಿನಿ. ಅದಕ್ಕೆ ಕುಲ ಅಂಗನ ನೀವು ಆ ಬರೀರಿ ಇಲ್ಲ ಬಿಡ್ರಿ. ಕುಲ ಅಂಗನ ಕುಲ ಅಂತಸ್ಥ ಕೌಲಿನಿ ಕುಲ ಯೋಗಿನಿ. ನೆಕ್ಸ್ಟು ಅದನ್ನು ಓದೋದು ಹೇಳ್ತೀನಿ. ಕುಲಾಂಗನ ಕುಲಾಂತಸ್ಥ ಕೌಲಿನಿ ಕುಲಯೋಗಿನಿ. ನೆಕ್ಸ್ಟ್ ಲೈನು ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ. ಅಕುಲ ಸಮಯಾಂತಸ್ಥ ಸಮಯ ಅಂತಸ್ಥ ಅಕುಲ ಸಮಯ ಅಂತಸ್ಥ ಸಮಯ ಚಾರ ತತ್ಪರ. ಅಕುಲ ಸಮಯ ಅಂತಸ್ಥ ಸಮಯ ಚಾರ ತತ್ಪರ. ಓದುವಾಗ ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ ಕುಲಾಂಗನ ಕುಲಾಂತಸ್ಥ ಕೌಲಿನಿ ಕುಲಯೋಗಿನಿ ಅಕುಲ ಸಮಯಾಂತಸ್ಥ ಸಮಯಾಚಾರ ತತ್ಪರ. ಶ್ಲೋಕ 38. ಮೂಲಾಧಾರೈಕ ನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ ಮಣಿಪೂರಾಂತರುದಿತ ವಿಷ್ಣು ಗ್ರಂಥಿ ವಿಭೇದಿನಿ. ಮೂಲ ಧಾರೈಕ ನಿಲಯ, ಮೂಲ ಧಾರೈಕ ನಿಲಯ ಬ್ರಹ್ಮಗ್ರಂಥಿ ವಿಭೇದಿನಿ, ಬ್ರಹ್ಮ ಗ್ರಂಥಿ ವಿಭೇದಿನಿ. ಮೂಲ ಧಾರೈಕ ನಿಲಯ ಬ್ರಹ್ಮ ಗ್ರಂಥಿ ವಿಭೇದಿನಿ. ಓದುವಾಗ ಮೂಲಾಧಾರೈಕ ನಿಲಯ ಬ್ರಹ್ಮ ಗ್ರಂಥಿ ವಿಭೇದಿನಿ. ನಾನು ಮೊದಲು ಶ್ಲೋಕನ ಸ್ವಲ್ಪ ದಾಟಿ ರೂಪದಲ್ಲಿ ಹೇಳಿ ತೋರಿಸ್ತೀನಿ ಎರಡು ಲೈನನ್ನ. ಆಮೇಲೆ ಶಬ್ದ ಒಡೆದು ಒಡೆದು ಹೆಂಗೆ ಗೆರಿ ಹಾಕ್ಬಿಟ್ಟು ಓದ್ಬೇಕು ಅಂತ ಅದು ಒಂದು ಹೇಳ್ತೀನಿ. ಆಮೇಲೆ ಒಡೆದಿರೋ ಶಬ್ದನ ಹೆಂಗ್ ಓದೋದು ಅಂತ ಅದು ಒಂದು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಲೈನು ಮಣಿಪೂರಾಂತ ರುದಿತ ವಿಷ್ಣು ಗ್ರಂಥಿ ವಿಭೇದಿನಿ. ಮಣಿಪೂರಾಂತ ರುದಿತ ಮಣಿ ಪೂರಾಂತ ರುದಿತ, ಮಣಿ ಪೂರಾಂತ ರುದಿತ. ವಿಷ್ಣು ಗ್ರಂಥಿ ವಿಭೇದಿನಿ, ವಿಷ್ಣು ಗ್ರಂಥಿ ವಿಭೇದಿನಿ, ವಿಷ್ಣು ಗ್ರಂಥಿ ವಿಭೇದಿನಿ. ಮೂಲಾಧಾರೈಕ ನಿಲಯ ಬ್ರಹ್ಮ ಗ್ರಂಥಿ ವಿಭೇದಿನಿ, ಮಣಿಪೂರಾಂತರುದಿತ ವಿಷ್ಣು ಗ್ರಂಥಿ ವಿಭೇದಿನಿ. ಶ್ಲೋಕ 39. ಆಜ್ಞಾಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ, ಸಹಸ್ರಾರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ. ಆಜ್ಞಾಚಕ್ರಾಂತರಾಲಸ್ಥ, ಆಜ್ಞಾಚಕ್ರಾಂತರಾಲಸ್ಥ ರುದ್ರಗ್ರಂಥಿ ವಿಭೇದಿನಿ. ಆಜ್ಞಾ ಚಕ್ರಾಂತ ರಾಲಸ್ಥ ರುದ್ರ ಗ್ರಂಥಿ ವಿಭೇದಿನಿ. ಆಜ್ಞಾ ಚಕ್ರಾಂತ ರಾಲಸ್ಥ ರುದ್ರ ಗ್ರಂಥಿ ವಿಭೇದಿನಿ. ಆಜ್ಞಾ ಚಕ್ರಾಂತರಾಲಸ್ಥ ರುದ್ರ ಗ್ರಂಥಿ ವಿಭೇದಿನಿ. ನೆಕ್ಸ್ಟ್ ಲೈನು ಸಹಸ್ರಾರಾಂಬುಜಾರೂಢ ಸುಧಾ ಸಾರಾಭಿವರ್ಷಿಣಿ. ಸಹಸ್ರಾರಾಂಬುಜಾರೂಢ, ಸಹ ಸಹ ಸ್ರಾರಾಂ ಸ್ರಾರಾಂ ಸಹಸ್ರಾರಾಂ ಭುಜಾರೂಢ, ಸಹಸ್ರಾರಾಂ ಭುಜಾರೂಢ ಸುಧಾ ಸಾರಾಭಿವರ್ಷಿಣಿ. ಸಹಸ್ರಾರಾಂ ಭುಜಾರೂಢ ಸುಧಾ ಸಾರಾಭಿವರ್ಷಿಣಿ. ಸಹಸ್ರಾರಾಂಬುಜಾರೂಢ ಸುಧಾಸಾರಾಭಿವರ್ಷಿಣಿ. ತಟಿಲ್ಲತಾ ಸಮರುಚಿ ಷಟ್ಚಕ್ರೋಪರಿ ಸಂಸ್ಥಿತ ಮಹಾಶಕ್ತಿ ಕುಂಡಲಿನಿ ಬಿಸತಂತುತನೀಯಸಿ. ತಟಿಲ್ಲತಾ ಸಮರುಚಿ ಷಟ್ಚಕ್ರೋಪರಿ ಸಂಸ್ಥಿತ. ಇದರಲ್ಲಿ 40ನೇ ಶ್ಲೋಕದಲ್ಲಿ ತಡಿಲ್ಲತಾ ಸಮರುಚಿ ಅಂತ ಪ್ರಿಂಟ್ ಮಿಸ್ಟೇಕ್ ಆಗಿದೆ. ನಾನು ಅದನ್ನ ತಟಿ ಅಂತ ಹಾಕಿದ್ದೀನಿ ಟಿ ಮೇಲ್ಗಡೆ. ತಟಿಲ್ಲತಾ, ತಟಿಲ್ಲ ತ ಸಮರುಚಿ, ತಟಿಲ್ಲ ತ ಸಮರುಚಿ ಷಟ್ ಚಕ್ರೋ ಪರಿ ಸಂಸ್ಥಿತ, ಷಟ್ ಚಕ್ರೋ ಪರಿ ಸಂಸ್ಥಿತ. ತಟಿಲ್ಲತಾ ಸಮರುಚಿ ಷಟ್ಚಕ್ರೋಪರಿ ಸಂಸ್ಥಿತ. ನೆಕ್ಸ್ಟ್ ಲೈನು ಮಹಾಶಕ್ತಿ ಕುಂಡಲಿನಿ ಬಿಸತಂತುತನೀಯಸಿ. ಮಹಾಶಕ್ತಿ, ಕೆಲವೊಂದರಲ್ಲಿ ಮಹಾಶಕ್ತಿ, ಇದರಲ್ಲಿ ಶಕ್ತಿ ಅಂತಿದೆ, ಕೆಲವೊಂದರಲ್ಲಿ ಮಹಾಶಕ್ತಿ ಅಂತಿದೆ. ನಾನು ಮಹಾಶಕ್ತಿ ಅಂತಾನೆ ಉಚ್ಚಾರ ಮಾಡ್ತೀನಿ. ಮಹಾಶಕ್ತಿ ಕುಂಡಲಿನಿ ಬಿಸ ತಂತು ತನೀಯಸಿ. ಮಹಾಶಕ್ತಿ ಕುಂಡಲಿನಿ ಬಿಸ ತಂತು ತನೀಯಸಿ. ಈಗ ಶ್ಲೋಕ 41ರಿಂದ 45ರವರೆಗೆ ಹೇಳ್ತೀನಿ. ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಟಾರಿಕಾ ಭದ್ರಪ್ರಿಯ ಭದ್ರಮೂರ್ತಿರ್ಭಕ್ತ ಸೌಭಾಗ್ಯದಾಯಿನಿ ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವೈಶ್ಯ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ ಶಾಂಕರಿ ಶ್ರೀಕರಿ ಸಾಧ್ವಿ ಶರಶ್ಚಂದ್ರ ನಿಬಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಮಾ ನಿರುಪಪ್ಲವ ನಿತ್ಯಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯಶುದ್ಧ ನಿತ್ಯಬುದ್ಧ ನಿರವದ್ಯ ನಿರಂತರ. ಶ್ಲೋಕ 41. ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಟಾರಿಕ ಭದ್ರಪ್ರಿಯ ಭದ್ರಮೂರ್ತಿರ್ಭಕ್ತ ಸೌಭಾಗ್ಯದಾಯಿನಿ. ಭವಾನಿ ಭಾವನಾಗಮ್ಯ ಭವಾನಿ ಭಾವನಾ ಗಮ್ಯ ಭವಾನಿ ಭಾವನಾ ಗಮ್ಯ ಭವಾರಣ್ಯ ಕುಟಾರಿಕ ಭವಾರಣ್ಯ ಕುಟಾರಿಕ ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಟಾರಿಕ. ನೆಕ್ಸ್ಟ್ ಲೈನು ಭದ್ರಪ್ರಿಯ ಭದ್ರಮೂರ್ತಿರ್ಭಕ್ತ ಸೌಭಾಗ್ಯದಾಯಿನಿ. ಭದ್ರ ಪ್ರಿಯ ಭದ್ರ ಮೂರ್ತಿರ್ ಭಕ್ತ ಸೌಭಾಗ್ಯದಾಯಿನಿ. ಭದ್ರ ಪ್ರಿಯ ಭದ್ರ ಮೂರ್ತಿರ್ ಭಕ್ತ ಸೌಭಾಗ್ಯದಾಯಿನಿ. ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಟಾರಿಕಾ ಭದ್ರಪ್ರಿಯ ಭದ್ರಮೂರ್ತಿರ್ಭಕ್ತ ಸೌಭಾಗ್ಯದಾಯಿನಿ. ಶ್ಲೋಕ 42. ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವೈಶ್ಯ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ. ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿ ವೈಶ್ಯ ಭಯಾಪಹ ಭಕ್ತಿ ಪ್ರಿಯ ಭಕ್ತಿ ಗಮ್ಯ ಭಕ್ತಿ ವಶ್ಯ ಭಯಾಪಹ ಭಕ್ತಿ ಪ್ರಿಯ ಭಕ್ತಿ ಗಮ್ಯ ಭಕ್ತಿ ವಶ್ಯ ಭಯಾಪಹ.
ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವೈಶ್ಯ ಭಯಾಪಹ. ನೆಕ್ಸ್ಟ್ ಲೈನು ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ. ಶಾಂಭವಿ ಶಾರದಾ ರಾಧ್ಯ, ಶಾಂಭವಿ ಶಾರದಾ ರಾಧ್ಯ ಶರ್ವಾಣಿ ಶರ್ಮದಾಯಿನಿ, ಶರ್ವಾಣಿ ಶರ್ಮದಾಯಿನಿ. ಭಕ್ತಿಪ್ರಿಯ ಭಕ್ತಿಗಮ್ಯ ಭಕ್ತಿವೈಶ್ಯ ಭಯಾಪಹ ಶಾಂಭವಿ ಶಾರದಾರಾಧ್ಯ ಶರ್ವಾಣಿ ಶರ್ಮದಾಯಿನಿ. ಶ್ಲೋಕ 43. ಶಾಂಕರಿ ಶ್ರೀಕರಿ ಸಾಧ್ವಿ ಶರಚ್ಚಂದ್ರ ನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ. ಶಾಂಕರಿ ಶ್ರೀಕರಿ ಸಾಧ್ವಿ ಶರಚ್ಚಂದ್ರ ನಿಭಾನನ. ಶಾಂಕರಿ ಶ್ರೀಕರಿ ಸಾಧ್ವಿ ಶರಚಂದ್ರ ನಿಭಾನನ. ಶಾಂಕರಿ ಶ್ರೀಕರಿ ಸಾಧ್ವಿ ಶರಚಂದ್ರ ನಿಭಾನನ. ಶಾಂಕರಿ ಶ್ರೀಕರಿ ಸಾಧ್ವಿ ಶರಚಂದ್ರ ನಿಭಾನನ. ನೆಕ್ಸ್ಟ್ ಲೈನು ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ. ಶಾತೋದರಿ ತೋದರಿ ಶಾತೋದರಿ ಶಾಂತಿ ಮತಿ ಶಾತೋದರಿ ಶಾಂತಿ ಮತಿ ನಿರಾಧಾರ ನಿರಾಧಾರ ನಿರಂಜನ. ಶಾತೋದರಿ ಶಾಂತಿ ಮತಿ ನಿರಾಧಾರ ನಿರಂಜನ. ಶಾಂಕರಿ ಶ್ರೀಕರಿ ಸಾಧ್ವಿ ಶರಚ್ಚಂದ್ರ ನಿಭಾನನ ಶಾತೋದರಿ ಶಾಂತಿಮತಿ ನಿರಾಧಾರ ನಿರಂಜನ. ಶ್ಲೋಕ 44. ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಮ ನಿರುಪಪ್ಲವ. ನಿರ್ಲೇಪ ನಿರ್ಮಲ, ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ, ನಿರಾಕಾರ ನಿರಾಕುಲ. ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ. ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ. ನೆಕ್ಸ್ಟ್ ಲೈನ್ ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಮ ನಿರುಪಪ್ಲವ. ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಮ ನಿರುಪಪ್ಲವ.
ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಮ ನಿರುಪಪ್ಲವ. ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಮ ನಿರುಪಪ್ಲವ. ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಮ ನಿರುಪಪ್ಲವ. ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರಾಕುಲ. ನಿರ್ಗುಣ ನಿಷ್ಕಲ ಶಾಂತ ನಿಷ್ಕಮ ನಿರುಪಪ್ಲವ. ಶ್ಲೋಕ 45. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ ನಿರಂತರ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿಷ್ಪ್ರಪಂಚ ನಿಷ್ಪಂಚ ಅಲ್ಲಿ ಹಾಕೊಳ್ರಿ ಉಚ್ಚಾರ ಮಾಡುವಾಗ ನಿಷ್ಪ್ರಪಂಚ ನಿರಾಶ್ರಯ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ. ನೆಕ್ಸ್ಟ್ ಲೈನ್. ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವಧ್ಯ ನಿರಂತರ. ನಿತ್ಯ ಶುದ್ಧ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ. ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ ನಿರಂತರ. ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ ನಿರಂತರ. ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ ನಿರಂತರ.